ಹಾಯ್ ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Ramcrazy ಯೂಟ್ಯೂಬ್ ಚಾನಲ್ನ, ನಿಮ್ಮ ಪ್ರೀತಿಯ Ramcrazy ಮಾತಾಡೋದು. ಇವತ್ತು ಏನು ವಿಶೇಷ ಅಂದರೆ, ತುಂಬ ದಿನಗಳಾದಮೇಲೆ ನನ್ನ ಚಾನಲಲ್ಲಿ ಒಂದು ವಿಡಿಯೋ ಮಾಡೋಣ ಅಂತ ಬಂದಿದ್ದೀನಿ. ಇವತ್ತು ನಂದು ಹಳೇ Helmet ನ ಚೇಂಜ್ ಮಾಡೋಣ ಅಂತ ಬಂದಿದ್ದೀನಿ. Helmet ತಗೊಳ್ಳೋಕೆ ಅಂತ Yalahanka ಬಂದೆ. H N K helmet showroom ಅಂತ ಅಂಗಡಿ ಇದು. ಇಲ್ಲಿ ಬಂದು ನಾನು ಒಂದು Helmet ನ ತಗೋಬೇಕು ಅಂತ ಇಷ್ಟಪಟ್ಟಿದ್ದೀನಿ. ಇಲ್ಲಿ ಸೂಪರಾಗಿರೋ Helmet ಎಲ್ಲ ಸಿಗುತ್ತೆ ಸ್ನೇಹಿತರೆ. ಬಂದು ನೀವು ಒಂದ್ಸಲಿ ಇಲ್ಲಿ Helmet ತೊಗೋಬೇಕು, ಕಮ್ಮಿ ರೇಟ್ಗೆ ಸಿಗುತ್ತೆ. ತುಂಬ ದೊಡ್ಡ ದೊಡ್ಡ ಶೋರೂಮಲ್ಲಿ ಹೋದರೆ ತುಂಬ ಜಾಸ್ತಿ ಇರುತ್ತೆ ಅಂತೇಳಿ ನಾನು ಚಿಕ್ಕ ಅಂಗಡಿಗೆ ಬಂದಿದ್ದೀನಿ. ಇಲ್ಲಿ ತುಂಬ ಚೆನ್ನಾಗಿರೋ Helmet ಇದೆ ಮತ್ತು ಇಲ್ಲಿ ತುಂಬ ಸಖತ್ತಾಗಿ ನಮ್ಮ ಜೊತೆ ಕಮ್ಯುನಿಕೇಷನ್ ಚೆನ್ನಾಗಿ ಮಾಡ್ತಾರೆ. ಮೂರು ಜನ ನಾಲ್ಕು ಜನ ಹಾಕ್ಕೊಂಡು ಯೂಸ್ ನೋಡಿ, ನೀವೇ ನೋಡ್ತಾ ಇದ್ದೀರಾ, ಮೂರು ಜನ ಸೇರಿಕೊಂಡು ನನ್ನ Helmet ನ ರೆಡಿ ಮಾಡ್ತಾ ಇದ್ದಾರೆ. ಅದಕ್ಕೆ ನಂದು ಹಳೆ Helmet ಲ್ಲಿ ರೆಕ್ಕೆ Helmet ಲ್ಲಿ ರೆಕ್ಕೆ ಅಂಟಿಸ್ಕೊಂಡಿದ್ದೆ. ಅದನ್ನು ನೋಡ್ಬಿಟ್ಟು ಇವರು, ಹೇ ನಿಮ್ದು ಆ ಥರ ಇದೆ ಸರ್ Helmet, ಬನ್ನಿ ನಾವು ಇನ್ನೊಂದು ಥರ ಚೆನ್ನಾಗಿ ರೆಡಿ ಮಾಡಿಕೊಡ್ತೀವಿ ಅಂತೇಳಿ ಇದಕ್ಕೆ ಒಂದು ಕೊಂಬನ್ನು ಹಾಕ್ಕೊಡ್ತಾ ಇದ್ದಾರೆ. ಎರಡು ಕೊಂಬು ಹಾಕಿ Helmet ರೆಡಿ ಮಾಡ್ಕೊಡ್ತೀವಿ ಸರ್, ನಿಮ್ಮದು ವ್ಲಾಗಿಂಗಿಗೆ ತುಂಬ ಚೆನ್ನಾಗಿರುತ್ತೆ ಅಂತೇಳಿ ಮಾಡಿಕೊಡ್ತಾ ಇದ್ದಾರೆ. ಸೊ ಮೂರು ಜನ ಹಾಕೊಂಡು ರೆಡಿ ಮಾಡ್ತಾಯಿದ್ದಾರೆ ನೋಡಿ ಸ್ನೇಹಿತರೆ. ನನಗಂತೂ ತುಂಬ ಇಷ್ಟ ಆಯಿತು ಈ ಅಂಗಡಿಗೆ ಬಂದು ನಾನು ಈ Helmet ಪರ್ಚೇಸ್ ಮಾಡ್ತಾ ಇರೋದು. ಇದು ಯಾವುದೇ ಥರ ಪೇಯ್ಡ್ ಪ್ರಮೋಷನ್ ಅಲ್ಲ, ನಾನು ನಾನು ತುಂಬ ಇಷ್ಟಪಟ್ಟು ಈ ಶಾಪಿಗೆ ಬಂದು ಪರ್ಚೇಸ್ ಮಾಡ್ತಾ ಇರೋದು. ಕೊನೆಗೂ ಹಂಗೋ ಹಿಂಗೋ ಮಾಡಿ ರೆಡಿ ಮಾಡಿ ಎರಡು ಕೊಂಬನ್ನು ಅಂಟಿಸ್ಬಿಟ್ರು. ಲಾಸ್ಟಿಗೆ ಅವನ್ನ ಇದರಲ್ಲಿ ವೈಸರಲ್ಲಿರೋ ಸ್ಟಿಕ್ಕರ್ ತೆಗೆದು ತೋರಿಸ್ತಾ ಇದ್ದಾರೆ, ಸರ್ ನೋಡಿ ನಿಮ್ದು Helmet ರೆಡಿಯಾಗಿದೆ, ಹೇಗಿದೆ ಅಂತ ಕೇಳ್ತಾ ಇದ್ದಾರೆ. ನೀವೇ ನೋಡಿ ಸ್ನೇಹಿತರೆ.
ನಾನು ಗೂಗಲಲ್ಲಿ ನೋಡಿ ಮತ್ತು ಫ್ರೆಂಡ್ಸ್ ರೆಫರ್ ಮಾಡಿ ಬಂದಿದ್ದೀನಿ. ನಮ್ಮದು ಚಾನಲ್ ಇದೆ, ಚಾನಲ್ಗೋಸ್ಕರ ವ್ಲಾಗಿಂಗ್ Helmet ಬೇಕು ಅಂತ ಹುಡುಕೋ ಬಂದಿದ್ದೀನಿ. ನಮ್ಗೆ Helmet ತುಂಬಾ ಸಖತ್ತಾಗಿ ಸೆಟಪ್ ಮಾಡಿಕೊಟ್ಟಿದ್ದಾರೆ ಸ್ನೇಹಿತರೆ. ಇವ್ರ ಹೆಸರು ರಾಜು ಅಂತ. ಇವ್ರದ್ದು ಅಡ್ರೆಸ್ ಎಲ್ಲಿ ಬರುತ್ತೆ ಅಂತ ಇವರೇ ಹೇಳ್ತಾರೆ, ಕೇಳಿಸ್ಕೊಂಡ್ರಿ.
Yelahanka old town police station near ಮತ್ತೆ ನಯರ ಪೆಟ್ರೋಲ್ ಬಂಕ್ ಅಪೋಸಿಟ್ ಇದೆ. ರೈಲ್ವೆ ಬ್ರಿಡ್ಜು ಇದೆ ನಿಯರೆಸ್ಟ್ ಅಲ್ಲಿ, ಲೆಫ್ಟ್ ಸೈಡ್ ಅಲ್ಲೇ ಇದೆ.
L K helmet show showroom ಅಂತಾನೆ ಇದೆ ಸ್ನೇಹಿತರೆ. ಇಲ್ಲಿ ಬಂದ್ರೆ ನೀವು ಸ್ಟಡ್ಸ್ ಆಗ್ಬೋದು, ವೇಗ ಆಗ್ಬೋದು, Axor, ಎಸ್ ಎಂ ಕೆ, ನಿಮ್ಗೆ ಯಾವುದೇ ತರ Helmet ಬೇಕು ಅಂದ್ರು ಇವರು ತೋರಿಸ್ತಾರೆ, ಕೊಡ್ತಾರೆ. ಮತ್ತೆ ನಿಮ್ಗೆ ಬೈಕ್ ಆಕ್ಸೆಸರೀಸ್ ಅಂದ್ರೆ ವೇರಿಂಗ್ ಯಾವ ತರ ನಿಮ್ಗೆ ಗಾರ್ಡ್ಸ್ ಬೇಕಾಗ್ಬೋದು, ಗ್ಲೌಸ್ ಬೇಕಾಗ್ಬೋದು, ಸೇಫ್ಟಿ, ಇಲ್ಲಿ ಪ್ರತಿಯೊಂದು ಸೇಫ್ಟಿ ಐಟಮ್ ಇಲ್ಲೇ ಸಿಗುತ್ತೆ. ನೀವು ಸುಮ್ಮನೆ ಜೆ ಪಿ ನಗರ, ಜೆ ಜಯನಗರ ಆ ಕಡೆ ಈ ಕಡೆ ಹೋಗೋದ್ ಬದಲು ನಮ್ಮ Yelahankaದಲ್ಲೇ ಬಂದ್ರೆ ನಿಮ್ಗೆ ಸೂಪರ್ ಆಗಿರುತ್ತೆ. ಖುಷಿ ಆಯ್ತು ನಿಮ್ ಶಾಪಿಗೆ ಬಂದು Helmet ತಗೊಂಡಿದ್ದು. ಇಷ್ಟು ದಿನದಿಂದ ನಂದು ರೆಕ್ಕೆ Helmet ತಗೊಂಡು ನೋಡ್ತಾ ಇದ್ರ, ಇವ ಇನ್ಮೇಲಿಂದ ನಂದು ಕೊಂಬೆ Helmet ನೋಡ್ತೀರಾ. ಇದಕ್ಕೆ ಏನೇ ಸಿಕ್ಬೇಕು ಅಂತ ನೀವೇ ಕಮೆಂಟ್ ಕಮೆಂಟ್ ಅಲ್ಲಿ ಹೇಳಿ. Helmet ವೇರ್ ಮಾಡಿ ತುಂಬಾ ಖುಷಿ ಆಗ್ತಿದೆ. ಇದನ್ನ ನಾನು ವ್ಲಾಗಿಂಗ್ ಅಲ್ಲಿ ತೋರಿಸ್ತೀನಿ, ಇನ್ನ ಇದ್ರ ಬಗ್ಗೆ ಹೆಚ್ಚು ಫೀಲ್ ಹೇಳ್ತೀನಿ.
ಡಿಸ್ಕೌಂಟ್
ಸರ್ ಏನೋ ಡಿಸ್ಕೌಂಟ್ ಬಗ್ಗೆ ಹೇಳ್ತಾ ಇದಾರೆ. ಸರ್, ನಿಮ್ಮ ಅಂಗಡಿಗೆ ಹುಡ್ಕೊಂಡ್ ಬಂದ್ರೆ, ನಮ್ಮ ಚಾನಲ್ ಇಂದ ಬಂದ್ರೆ ಎಷ್ಟು ಡಿಸ್ಕೌಂಟ್ ಕೊಡ್ತಾರೆ ಸರ್?
ಡಿಸ್ಕೌಂಟು ಮ್ಯಾಕ್ಸಿಮಮ್ ಫೈವ್ ಪರ್ಸೆಂಟ್ ಕಸ್ಟಮರ್ಗೆಲ್ಲ ಇರ್ತೀವಿ.
ಹಾ,
ಬಟ್ ರೆಗ್ಯುಲರ್ ಕಸ್ಟಮರ್ಗೆಲ್ಲ ten percent ten to twelve ಇರುತ್ತೆ.
ಅದೇ ನಮ್ಮ ಚಾನಲ್ ಇಂದ ಬರೋರ್ಗೆ.
ಟ್ವೆಲ್ ಹಾಕೊಡ್ತೀವಿ, ಟ್ವೆಲ್ ಫಿಫ್ಟೀನ್ವರೆಗೂ ಇದು ಮಾಡ್ಕೊಡ್ತೀವಿ.
ನೋಡಿ ಸ್ನೇಹಿತರೆ, ಈ ತರ ಆಫರ್ನ ಮಿಸ್ ಮಾಡ್ಕೋಬೇಡಿ. ನನ್ನ ಚಾನಲ್ ಇಂದ ಬರೋರು ಯಾರೇ ಬಂದು Ramcrazy ಚಾನಲ್ ಇಂದ ಬಂದಿದ್ದೀನಿ ಅಂತ ಹೇಳಿದ್ರೆ ಟ್ವೆಲ್ ಪರ್ಸೆಂಟ್ ಡಿಸ್ಕೌಂಟ್ ಮಾಡ್ಕೊಡ್ತಾರೆ. ಆಲ್ ಟೈಪ್ ಆಫ್ ಆಕ್ಸೆಸರೀಸ್ ಯಾವ್ದಾರ ತಗೊಳ್ಳಿ, ಟ್ವೆಲ್ ಪರ್ಸೆಂಟ್ ನಿಮ್ಗೆ ಡಿಸ್ಕೌಂಟ್ ಮಾಡ್ಕೊಡ್ತಾರೆ. Okay sir, thank you sir.
Riding accessories.
ನೋಡಿ, ಇನ್ನ ಏನೇನ್ ಹೇಳ್ತಾ ಇದಾರೆ ಅವ್ರು ಖುಷಿ ಆಗಿದೆ. ನೀವು ಬಂದು ವೇರ್ ಮಾಡಿ ತಗೊಂಡೋದ್ರೆ ಇನ್ನ ಖುಷಿ ಪಡ್ತಾರೆ. ಬಂದು ತಗೊಳ್ಳಿ ಅಂತ ಹೇಳ್ತಾ ಇದನ್ನ ನಾನು ವೇರ್ ಮಾಡ್ಕೊಂಡು ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ತೀನಿ ಇದು ಯಾವ ತರ ಇದೆ ಅಂತ. Okay sir, thank you sir.